ಬ್ಯಾಂಡ್ ಮೇಲೆ ಮಲ್ಲು ಅವರಿಂದ ಒಂದು ಹಾಡ ಆಡಿಸ್ಬೇಕಾಗಿ ವಿನಂತಿ. ಆಟ ಪ್ರಾರಂಭ. ಈಗ ಕೊಕಟ್ನೂರು ತಂಡದ ಆಟಗಾರರಿಂದ ಉತ್ತಮವಾದಂಥ ರೈಡಿಂಗ್. ಜೆರ್ಸಿ ನಂಬರ್ 4 ಉತ್ತಮವಾಗಿ ರೈಡ್ ಮಾಡ್ತಾ ಇದ್ದಾರೆ. ಅತಿ ರೋಮಾಂಚನಕಾರಿಯಾದಂಥ ಪಂದ್ಯ. ಉತ್ತಮ SVM Hungund ತಂಡದ ಆಟಗಾರರಿಂದ ಅಂಕ 1.
ಅಡ್ಡ ಬರ್ಬೇಡ ಓಲೆ, ಅಡ್ಡ ಬರ್ಬೇಡ.
ಹುನಗುಂದ ತಂಡದ ಅಂಕ 1. ಕೊಕಟ್ನೂರ್ ಯಾವುದೇ ಅಂಕ ತೆಗೆದಿಲ್ಲ. ಹುನಗುಂದ ತಂಡದ ಆಟಗಾರರಿಂದ ಉತ್ತಮವಾದಂಥ ರೈಡಿಂಗ್. ಜೆರ್ಸಿ ನಂಬರ್ 5 7 ಸರಿ, ಉತ್ತಮವಾದಂಥ ರೈಡಿಂಗ್, ಆದರೆ ಯಾವುದೇ ಅಂಕವಿಲ್ಲ. ಕಮಿಟಿಯವರು ಸ್ವಲ್ಪ ನೀರು ಹೊಡಿಬೇಕಾಗಿ ವಿನಂತಿ. ಗ್ರೌಂಡ್ಗೆ ಸ್ವಲ್ಪ ನೀರನ್ನು ಹೊಡಿಬೇಕಾಗಿ ವಿನಂತಿ. ಕಮಿಟಿಯವರು ಸ್ವಲ್ಪ ಗ್ರೌಂಡ್ಗೆ ನೀರು ಹೊಡಿಬೇಕಾಗಿ ವಿನಂತಿ. ಲೈನ್ ಅಂಪೈರ್ ಆಗಿ ನಂದೀಶ್ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಉತ್ತಮವಾದಂಥ ರೈಡಿಂಗ್ನಲ್ಲಿ ಜೆರ್ಸಿ ನಂಬರ್ 10 SVM Hungund ತಂಡದ ಆಟಗಾರ ಔಟ್. ತಂಡಗಳ ಅಂಕ 3-1. ಕೊಕಟ್ನೂರು ತಂಡದ 9 ನಂಬರ್ ಜೆರ್ಸಿ ತಂಡದ ಆಟಗಾರ ಈಗ ರೈಡಿಂಗ್ನಲ್ಲಿ ಉತ್ತಮವಾದಂಥ ರೈಡಿಂಗ್. ಅತಿ ರೋಮಾಂಚನಕಾರಿಯಾದಂಥ ಪಂದ್ಯ ಕೊಕಟ್ನೂರು ಹಾಗೂ ಹುನಗುಂದ್. ಉತ್ತಮವಾದಂಥ ರೈಡಿಂಗ್ನಲ್ಲಿ ಜೆರ್ಸಿ ನಂಬರ್ 4 SVM Hungund ತಂಡದ ಆಟಗಾರ. ತಂಡಗಳ ಅಂಕ 3-1. ಕೊಕಟ್ನೂರು 3, ಹುನಗುಂದ್ 1.
ಇಲ್ಲ ಆಚೆಗಡೆ ಹೋದಾಗ ಅಲ್ಲಿ ಸರ್ ಅಡ್ಡ ನಿಂತಿರ್ತಾರ.
ಉತ್ತಮವಾದಂಥ ರೈಡಿಂಗ್ನಲ್ಲಿ ಕೊಕಟ್ನೂರು ತಂಡದ ಆಟಗಾರ ಜೆರ್ಸಿ ನಂಬರ್ 5 ಹಾಗೆ ರೈಡ್ ಮಾಡ್ತಾ ಇದ್ದಾರೆ. ನೋಡೋಣ. ಓ, ಉತ್ತಮವಾದ ರೈಡಿಂಗ್, ಆದರೆ ಯಾವುದೇ ಅಂಕವಿಲ್ಲ. Raider out. Umpire decision last decision. Umpire decision last decision. SVM Hungund jersey number 7 ಉತ್ತಮವಾದಂಥ ರೈಡಿಂಗ್ನಲ್ಲಿ ನೋಡೋಣ ಏನಾಗುತ್ತೆ ಅಂತ. ಉತ್ತಮವಾದಂಥ ರೈಡಿಂಗ್ ಜೆರ್ಸಿ ನಂಬರ್ 7 ಹೌದು ಹುಲಿಯ. ಇದು ಉತ್ತಮವಾದಂಥ ಆಟ, ಅತಿ ರೋಮಾಂಚನಕಾರಿಯಾದಂಥ ಆಟ ಹುನಗುಂದ ಹಾಗೂ ಕೊಕಟ್ನೂರು ತಂಡದ ಆಟಗಾರರಿಂದ. ತಂಡಗಳ ಅಂಕ 3-2.
Kokatnur 3, SVM Hungund 2. ಉತ್ತಮವಾದಂತಹ ಆಟ, ಅತಿ ರೋಮಾಂಚನಕಾರಿಯಾದಂತಹ ಪಂದ್ಯ. ಜೆರ್ಸಿ ನಂಬರ್ 4 ಕೊಕಟ್ನೂರು ತಂಡದ ಆಟಗಾರನಿಂದ ರೈಡಿಂಗ್.
ಏನ್ ಚರ್ಚೆ ಮಾಡತ್ತಾರ ವೀಕ್ಷಣೆ ಕೊಟ್ಟು ನೋಡ್ರಿ.
Third raid do or die.
Do or die, third raid.
Kokatnur ತಂಡದ ಮೇಲೆ ಹುನಗುಂದ ತಂಡದ ವಿನೋದ್ ಅವರಿಂದ ದಾಳಿ. 0-7.
ಜೆರ್ಸಿ ನಂಬರ್ 7 ಉತ್ತಮವಾದಂತಹ ರೈಡಿಂಗ್, ಉತ್ತಮವಾದಂತಹ ರೈಡಿಂಗ್.
ಶಬಾಷ್. Good bro, good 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 good.
Hungund ತಂಡಕ್ಕೆ.
ಮತ್ತೆ ಸಮಬಲದ ಪಂದ್ಯ 3-3.
ಉಭಯ ತಂಡಗಳಿಂದ ಉತ್ತಮವಾದಂತಹ ಹೋರಾಟ, ಅತಿ ರೋಮಾಂಚನಕಾರಿಯಾದಂತಹ ಪಂದ್ಯ ಈಗ ನಡೀತಾ ಇದೆ ಕೊಕಟ್ನೂರು ಹಾಗೂ ಹುನಗುಂದ ತಂಡಗಳಿಂದ. ಉತ್ತಮವಾದಂತಹ ರೈಡಿಂಗ್ ನಲ್ಲಿ ಕೊಕಟ್ನೂರು ತಂಡದ 9 ನಂಬರ್ ಜೆರ್ಸಿ ಆಟಗಾರ ದೌಲಿಯಾ ಅಕ್ಕ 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 ಬೆಳ್ಳೆ ಉಂಡು ಬೆಳ್ಳೆ. ಉತ್ತಮವಾದಂತಹ ಆಟ ಉಭಯ ತಂಡಗಳಿಂದ ಕೊಕಟ್ನೂರು ಹಾಗೂ ಹುನಗುಂದ್. The the Kenchappa Bali.
Shetty Shetty Dalavayi.
ಉತ್ತಮವಾದಂತಹ ರೈಡಿಂಗ್ ಜೆರ್ಸಿ ನಂಬರ್ 2 SVM Hungund ತಂಡದ ಆಟಗಾರನಿಂದ. ಉಭಯ ತಂಡಗಳು ಸಮಬಲದ ಹೋರಾಟದಲ್ಲಿವೆ.
Third raid do or die.
Do or die, third raid.
Hungund ತಂಡದ ಮೇಲೆ ಕೊಕಟನೂರು ತಂಡದ ದಾಳಿಗಾರರಿಂದ ದಾಳಿ.
ಜೆರ್ಸಿ ನಂಬರ್ 9 ಉತ್ತಮವಾದಂತಹ ರೈಡಿಂಗ್ ನಲ್ಲಿ ಹುನಗುಂದ ತಂಡದ ಮೇಲೆ ನೋಡೋಣ. ಹಾಕ ಹಕ್ಕ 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 ಹಕ್ಕ.
ಒಂದು ಅಂಕ ಕೊಕಟನೂರು. Sir time out.
ಅಂಕ ಕೊಕಟ್ನೂರು 4, SVM Hungund 3. ಉಭಯ ತಂಡಗಳು ಸಮಬಲದ ಆಟದಲ್ಲಿವೆ, ಒಂದೇ ಅಂಕ ಅಂತರದೆ. ಉತ್ತಮವಾದಂತಹ ರೈಡ್, ಒಂದು ಉತ್ತಮವಾದಂತಹ ಟ್ಯಾಕಲ್ ಕೊಕಟ್ನೂರು ತಂಡದ ಆಟಗಾರರಿಂದ. ಉತ್ತಮವಾದಂತಹ ರೋಮಾಂಚನಕಾರಿಯಾದಂತಹ ಆಟ ಕೊಕಟ್ನೂರು ತಂಡದ ಆಟಗಾರನಿಂದ. ಜೆರ್ಸಿ ನಂಬರ್ 5 ಉತ್ತಮವಾದಂತಹ ಆಟ. ಔದ್ದೌಲಿಯ ಹಾಕ ಉತ್ತಮವಾದಂತ ಆಟ, ಅತಿ ರೋಮಾಂಚನಕಾರಿಯಾದಂತ ಪಂದ್ಯ. ಜೆರ್ಸಿ ನಂಬರ್ 5 ಕೊಕಟ್ನೂರ್ ತಂಡದ ಆಟಗಾರರಿಂದ. ತಂಡಗಳ ಅಂಕ ಕೊಕಟ್ನೂರ್ 5, ಹುನಗುಂದ 3. ಡೆಲ್ಲಿ ಡೆಲ್ಲಿ ಲೈನ್ ಅಪ್ಪರ್.
Yes sir, no Delhi.
Hungund ತಂಡದ ಆಟಗಾರ ಜೆರ್ಸಿ ನಂಬರ್ 2 ಉತ್ತಮವಾದಂತ ರೈಡಿಂಗ್ ನಲ್ಲಿ. ಹಾಕ ಹಾಕ್. ಬೇಡ ಬಿಡಬೇಡ, ಹಾಕ ತಮ್ಮಮ್ಮ ಅಕ್ಕ. ಜೆರ್ಸಿ ನಂಬರ್ 2 SVM Hungund ತಂಡದ ಆಟಗಾರ ಉತ್ತಮವಾದಂತ ರೈಡಿಂಗ್ ನಲ್ಲಿ. ನೋಡೋಣ ಏನಾಗುತ್ತೆ ಅಂತ. ಅತಿ ರೋಮಾಂಚನಕಾರಿಯಾದಂತ ಪಂದ್ಯ, ಯಾವುದೇ ಅಂಕ ಇಲ್ಲ. ತಂಡಗಳ ಅಂಕ 5-3, ಕೊಕಟ್ನೂರ್ 5, SVM Hungund 3. ಕೆಂಚಪ್ಪ 2020. ಬರ್ಮು ತಳವಾರರು ಈ ಕಡೆ ಲೈನ್ ನಂಬರ್ ಕಾರ್ಯನಿರ್ವಹಿಸುತ್ತದೆ.
ಬರ್ಮು ಸಟ್ಟ ಏನತ್ತ?
ಅತಿ ರೋಮಾಂಚನಕಾರಿಯಾದಂತಹ ಪಂದ್ಯ ಕೊಕಟ್ನೂರ್ ಹಾಗೂ SVM Hungund. ಉತ್ತಮವಾದಂತಹ ರೈಡಿಂಗ್ ಕೊಕಟ್ನೂರ್ ಆಟಗಾರರಿಂದ.
ಶೆಟ್ಟಿ ಅದಿಯೋ ಇಲ್ಲ ಅದು.
ಉತ್ತಮವಾದಂತಹ ಟ್ಯಾಕಲ್ ಕೊಕಟ್ನೂರ್ ತಂಡದ ಆಟಗಾರರಿಂದ. ಆಟಗಾರರು ಸ್ವಲ್ಪ ಸಹಕರಿಸಿ ಆಟ ಆಡಿ. ಆದಂತಹ ರೈಡಿಂಗ್ ನಲ್ಲಿ ಜೆರ್ಸಿ ನಂಬರ್ 7 5 ಕೊಕಟ್ನೂರ್ ತಂಡದ ಆಟಗಾರರಿಂದ. ತಂಡಗಳ ಅಂಕ ಕೊಕಟ್ನೂರ್ 7 ಹಾಗೂ ಹುನಗುಂದ 3. ಉತ್ತಮವಾದಂತಹ ರೈಡಿಂಗ್ ನಲ್ಲಿ ಉತ್ತಮವಾದಂತಹ ರೈಡಿಂಗ್ ಆದ ನೋಡೋಣ.
Sir, super tackle.
ಒಳ್ಳೆಯ ಹಿಡಿತ.
ಒಳ್ಳೆಯ ಹಿಡಿತ.
Super tackle.
Super tackle ಅಲ್ಲಿ 6 ನಂಬರ್ ಸೂಪರ್ ಟ್ಯಾಕಲ್. ಉತ್ತಮವಾದಂತಹ ರೈಡಿಂಗ್ ನಲ್ಲಿ ಸಾಂಗ್ಲಿ ತಂಡದ ಆಟಗಾರ ಜೆರ್ಸಿ ನಂಬರ್ 10. ನೋಡೋಣ ಏನಾಗುತ್ತೆ ಅಂತ. ಹುನಗುಂದ್ ಹುನಗುಂದ್ ಸಾರಿ ಹುನಗುಂದ್ ಸಾರಿ SVM Hungund ತಂಡದ ಆಟಗಾರ. ತಂಡಗಳ ಅಂಕ 7-5, ಕೊಕಟ್ನೂರ್ 7, ಹುನಗುಂದ 5. ಉತ್ತಮವಾದಂತಹ ಆಟ ಉಭಯ ತಂಡಗಳಿಂದ. Kokatnur jersey number 4, jersey number 10 Hungund ತಂಡದ ಆಟಗಾರ ನಿರಂಜನ್ ಪಾಟೀಲ್ ಅವರು.
ನಿರಂಜನ್ ಮಗಡ ಚಾಪುರ್ ಚಂಡ.
ಖ್ಯಾತ ಯುವ ಬಿಜೆಪಿ ಮುಖಂಡರು. ಉತ್ತಮವಾದಂತಹ ಆಟ.
ಬರ್ಮು ಶಿರೋಳ್ ಅವರು ಸೇವೆಯನ್ನು ಮಾಡ್ತಾ ಇದ್ದಾರೆ.
ಗಪ್ ಕುಂದ್ರು ಅಲ್ಲೇ.
ಋಷಭ್ ಕಾನ್ಗೋಡ್ ನೀರಿನ ಸೇವೆ ಹಾಗೂ ದರ್ಶನ್ ಬಂದನ್ ಅವರ ಬರ್ತಡೇ ಇವತ್ತು.
ನೀರಿನ ಸೇವೆ ಮಾಡ್ದ ಚಾ ಸೇವನೆ ಮಾಡ್ದಾರಲ್ಲ. ಎಲ್ಲಿದ್ರಿ?
ಬರ್ತದ ಗಬ್ರಿ.
ಎಲ್ಲಿ ಬರ್ರಿ?
5 ನಿಮಿಷ.
ಶೀತಲ್ ಮುನ್ನೋಳಿ ಚಾ ವ್ಯವಸ್ಥೆ ಮಾಡಿ.
ಹುನಗುಂದ ತಂಡದ ಆಟಗಾರ ಜರ್ಸಿ ನಂಬರ್ 10 ರೈಡಿಂಗ್ ನಲ್ಲಿ ಈಗ ಬರ್ತಾ ಇದ್ದಾರೆ. ಹಾಕ್, ಹಾಕ, ಹಾಕ್, ಹಾಕ ಮಾವ, ಹತ್ತ, ಹಾಕ, ಹಾಕ. ಕಾದು ನೋಡೋಣ ಏನಾಗುತ್ತೆ ಅಂತ. ಹಾಕ, ಬಿಡಬೇಡ. ಹಾಕ ಮಾಮ, ಹಾಕು. ಉತ್ತಮವಾದ ಟ್ಯಾಕಲ್ ಕೊಕಟ್ನೂರು ತಂಡದ ಆಟಗಾರರಿಂದ ಉತ್ತಮವಾದಂತ ಟ್ಯಾಕಲ್.
ಹಾಕ್ಯಾರ ನೋಡ ಗಜಮ.
ಕೊಕಟ್ನೂರು 8, ಹುನಗುಂದ 5. SBM Hungund 5. ಉಭಯ ತಂಡಗಳಿಂದ ಉತ್ತಮವಾದಂತಹ ಅತಿ ರೋಮಾಂಚನಕಾರಿಯಾದಂತಹ ಆಟ.
ದೋಸ್ತ, ಗಜ್ಮಾ ಮುತ್ಯಾನಲ್ಲಿ ಕಳಿಸಿದೆ.
ಉತ್ತಮವಾದಂತಹ ಆಟ ಕೊಕಟ್ನೂರು ತಂಡದ ಆಟ. ನೀವು ಆಟ ಕುಡಿಬೇಡ್ರಿ.
ಹಾ, ರೆಡಿ.
ಬರ್ಮುಶಿರೋಳ್.
ಶೆಟ್ಟಪ್ಪ ದಳವಾಯಿ ಅವರೇ, ಅದಿರಿಲ್ಲ.
ಹಾಕ ಹಾಕ ಹಾಕ್. ಓ,
ಇದ್ರು ಬರ್ರಿ, ಇರ್ಲಿಲ್ಲ ಅಂದ್ರೂ ಬರ್ರಿ.
ಜರ್ಸಿ ನಂಬರ್ 7 ತಂಡದ SBM ತಂಡದ ಆಟಗಾರ.
ವಿನೋದ್ ಅವರಿಂದ ದಾಳಿ.
ಉತ್ತಮವಾದಂತಹ ಆಟ. ಅಕ್ಷಯ್ ಹಿಪ್ಪರ್ಗಿ ಅವರು ಈಗ ಬರ್ತಾ ಇದ್ದಾರೆ. ಬಿಜೆಪಿ ಯುವ ಮುಖಂಡರು ಅಕ್ಷಯ್ ಹಿಪ್ಪರ್ಗಿ ದಯವಿಟ್ಟು ವೇದಿಕೆ ಕಡೆ ಬರಬೇಕಾಗಿ ವಿನಂತಿ. ದಯವಿಟ್ಟು ಅವರು ನಿರ್ಣಾಯಕರಿಗೆ ಚಾ ವ್ಯವಸ್ಥೆ ಮಾಡಬೇಕಾಗಿ ವಿನಂತಿ.
ಶ್ರೀಮಂತ್ ತೇಲಿ ಅವರು ಸೋನು ಕಮ್ಮಿ ಬಿದ್ದೈತ್ರಿ ಇಲ್ಲಿ ಕಮಿಟಿ ವತಿಯಿಂದ.
ಕೊಕಟ್ನೂರು ತಂಡದ ಜೆರ್ಸಿ ನಂಬರ್ 5 ಆಟಗಾರ ಉತ್ತಮವಾದಂತಹ ರೈಡಿಂಗ್ ನಲ್ಲಿ. ತಂಡಗಳ ಅಂಕ ಕೊಕಟ್ನೂರು 12, ಹುನಗುಂದ 5. ಉತ್ತಮವಾದಂತಹ ಆಟ ಉಭಯ ತಂಡಗಳಿಂದ. ಜೆರ್ಸಿ ನಂಬರ್ 7 ಹುನಗುಂದ ತಂಡದ ಆಟಗಾರ ಈಗ ರೈಡ್ ಅಲ್ಲಿ.
ಕೊಕಟನೂರು ತಂಡದ ಮೇಲೆ ವಿನೋದ್ ಅವರಿಂದ ದಾಳಿ.
ಹಾಕ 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 ಹಾಕ, ಬಿಡಬೇಡ. ಹಾಕ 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 ಹಾಕ.
ಹಾಕ, ಸಮಾಧಾನ ಸಮಾಧಾನ.
ಬಿಡಬೇಡ.
ಹಾಕಬೇಕಾದ್ರೆ ಸಮಾಧಾನ ಇರಲಿ.
ಅಯ್ಯೋ, ಉತ್ತಮವಾದಂತಹ ರೈಡ್. ನಿರ್ಣಾಯಕರ ನಿರ್ಣಯ, ಕೊನೆಯ ನಿರ್ಣಯ. ದಯವಿಟ್ಟು ಕೊಕಟ್ನೂರು ತಂಡದ ಆಟಗಾರ ಈಗ ರೈಟ್ ನಲ್ಲಿ ಜೆರ್ಸಿ ನಂಬರ್ 5. ತಂಡಗಳ ಅಂಕ 12, ಕೊಕಟ್ನೂರು ಪರವಾಗಿ 5, ಹುನಗುಂದ ಪರವಾಗಿ. ಉತ್ತಮವಾದಂತಹ ರೈಡಿಂಗ್ ನಲ್ಲಿ ಜೆರ್ಸಿ ನಂಬರ್ 5 ಕೊಕಟ್ನೂರು ತಂಡದ ಆಟಗಾರ. ನೋಡೋಣ. ಹಾಕಣ, ಹಾಕ್ ಹಾಕ ಮಾಮ, ಬಿಡ್ಬೇಡ, ಹಾಕ.
ಹುನಗುಂದ ತಂಡದ ಮೇಲೆ ಕೊಕಟನೂರು ಪರಶು ಅವರಿಂದ ದಾಳಿ.
ಕೊಕಟ್ನೂರು ಪರ್ಸೋನ.
ಹಾ, ಅವರ ಇವರು.
ಕೋಲೂರು ಆಗ್ಬೇಕಾಗಿತ್ತು ಅದು.
ಥರ್ಡ್ ರೈಡ್ ಡೋ ಡೈ ಕೊಕಟನೂರು ತಂಡದ ಮೇಲೆ.
ಹಾಕ. SVM ತಂಡದ ಜೆರ್ಸಿ ನಂಬರ್ 2 ಉತ್ತಮವಾದಂತ ರೈಡಿಂಗ್ ನಲ್ಲಿ ಗಾಡಿ ಹಾಕಿರೋ ಹಾಕಿರೋ ಗಾಡಿ.
ಒಳ್ಳೆಯ ಹಿಡಿತ.
ಒಳ್ಳೆ ಹಿಡ್ತ.
ಭಯ. ಅಯ್ಯೋ.
ಹಂಗ ಹಕ್ಕ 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 ಇದ್ದಿ, ಅವ್ 200 ಎಕರೆ ಇದ್ದಾವ, 20 ಎಕರೆ ಉಳಿಸ್ಕೊಂತಿದ್ದ.
ಲೇ ಹನುಮ, ಏನ್ಲಿಪ್ಪ ಮ್ಯಾಲ್ ಮುಟ್ಟ ಕಾಳಿ.
ಗಜಮಾ ಮುಖ್ಯ. ನೀವು ಹಾಕಿ ಹಾಕಿ ಎಟ್ಟು ಕಳ್ಕೊಂಡ್ರಿ ಆಮೇಲೆ.
ನಮ್ಮದು ಡೈರೆಕ್ಟ್ ಗಜ್ಮಾನ ರೀ.
ಹಾ.
ಗುದ್ದಪ್ಪ ಸಾವುಕಾರ ಬಡ ಬಡ ಹರಿಕಾರ.
ಉತ್ತಮವಾದಂತ ರೈಡಿಂಗ್ ನಲ್ಲಿ ಈಗ ಕೊಕಟ್ನೂರ್ ತಂಡದ ಆಟಗಾರ. ಅತಿ ರೋಮಾಂಚನಕಾರಿಯಾದಂತ ಪಂದ್ಯ. ಉತ್ತಮವಾದಂತ ಟ್ಯಾಕಲ್ ಹುನಗುಂದ ತಂಡದ ಆಟಗಾರರಿಂದ.
ಶಬಾಷ್.
13-6. ಕೊಕಟ್ನೂರ್ ತಂಡದ ಅಂಕ 13, ಹುನಗುಂದ ತಂಡದ ಅಂಕ 6.
ವಿನೋದ್ ಅವರಿಂದ ದಾಳಿ ಕೊಕಟನೂರು ತಂಡದ ಮೇಲೆ.
ಶಬಾಷಪ್ಪ.
ಒಳ್ಳೆಯ ಒಂದು ಅಂಕ.
ಭಯ ಭಯ.
ಜೆರ್ಸಿ ನಂಬರ್ 7 ಉತ್ತಮವಾದಂತ ರೈಡಿಂಗ್. ಹಾಗೆ ಕೊಕಟ್ನೂರ್ ತಂಡದ ಆಟಗಾರ ಈಗ ರೈಡ್ ನಲ್ಲಿ ಜೆರ್ಸಿ ನಂಬರ್ 4. ನೋಡೋಣ ಏನಾಗುತ್ತೆ ಅಂತ. ಹಾಕ ಹಾಕ ಮಾಮ.
ಹಾಕ್ತಾರೆ ಸಮಾಧಾನ.
ಹಾಕವಾರಿ ಅವರು.
ಹಾಕ್ತಾರೆ ಸಮಾಧಾನ.
Jersey number 4 good raider. ಉತ್ತಮವಾದಂತಹ ಆಟ ಉಭಯ ತಂಡಗಳಿಂದ. ಜೆರ್ಸಿ ನಂಬರ್ 7 SVM Hungund ತಂಡದ ಆಟಗಾರರಿಂದ ಉತ್ತಮವಾದಂತಹ ರೈಡಿಂಗ್. ಅತಿ ರೋಮಾಂಚನಕಾರಿಯಾದಂತಹ ಪಂದ್ಯ SVM Hungund ಹಾಗೂ ಕೊಕಟ್ನೂರ್. ಉತ್ತಮವಾದಂತಹ ರೈಡಿಂಗ್. ಒಂದು ಅಂಕ ಹುನಗುಂದ್ ತಂಡಕ್ಕೆ. ಜೆರ್ಸಿ ನಂಬರ್ 7 ಉತ್ತಮವಾದಂತಹ ಆಟಗಾರ. ಮತ್ತೆ ಆಟ ಪ್ರಾರಂಭ ಕೊಕಟ್ನೂರ್ ತಂಡದ ಆಟಗಾರರಿಂದ. ಜೆರ್ಸಿ ನಂಬರ್ 5
ಶೆಟ್ಟೆ ದಳವಾಯಿ ಬರ್ತೀವಿಲ್ಲ.
ಉತ್ತಮವಾದಂತಹ ಆಟ ಜೆರ್ಸಿ ನಂಬರ್ 5 ಕೊಕಟ್ನೂರ್ ತಂಡದ ಆಟಗಾರರಿಂದ.
ಚಾ ಬತ್ ನೋಡ್ರಿ ಅಣ್ಣ, ಏನ್ ಹಿಂಡೈತ್ರಿ?
ಶೀತಲ್ ತಂದನ್ರಿ.
ಎಲ್ಲ ಒಂದೇ ನಮ್ಮ ಕಮಿಟಿ ರೀ.
ಕ್ಲಾಪ್ಸ್ ಹಾಕ್ರೋ ಭಯ.
ಸರಿ, ಚಾದಾರ ಕಡೆ ಸರಿ ಆಟ.
ಭಯ, ಅವ ಭಾಳ ಲೇಜಿ ಆಡಕತ್ತಾನ, ಅವ್ನ್ಗೆ ಯಾಕೆ ಆಡ್ಸಕತ್ತಿರೋ ಭಯ?
ಅಲ್ಲಿ ಸ್ಕೋರರಿಗೆ ಒಂದಿಟ್ಟು ನೋಡುವಂಗ್ ಮಾಡ್ರಿ.
Kokatnur third raid, do or die.
Do or die. ಉತ್ತಮವಾದಂಥ ರೈಡಿಂಗ್,
ಒಳ್ಳೆ ಹಿಡಿತ ರೋಹಿತ್ ಅವರಿಂದ.
ಉತ್ತಮವಾದಂಥ ಹಿಡಿತ SVM Hungund ತಂಡದ ಆಟಗಾರರಿಂದ.
ರೋಹಿತ್.
ರೋಹಿತ್ ಶರ್ಮಾ.
ಎಸ್ ಅಲ್ಲ, ಇವ್ರು ಕಬಡ್ಡಿ ಶರ್ಮಾ.
ಹಾ ಹಾ ಗಜಮಾ.
ಗಜಮ ಅಲ್ರಿ ಇವರು, ಹುಡುಗರು ಫಿಟ್ನೆಸ್ ಅವು.
SVM ತಂಡದ
ಸೋಮಲಿಂಗೇಶ್ವರ ತೆಗ್ಗಿ ಹಾಗೂ BCR academy
Good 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 ಅಣ್ಣ, ಗುಡ್ ಗುಡ್.
ಹಾರುಗೇರಿ ಅವರಿಗೆ ಇದು ನಿಮಗೆ ಕೊನೆಯ ಕರೆ.
Riding jersey.
ನಮಗೆ ನೀವು ಕಡಿಮೆ ಇಲ್ಲ, ನಿಮಗೆ ನಾವು ಕಡಿಮೆ ಇಲ್ಲ ಅನ್ನೋ ಹಾಗೆ ಇನ್ನು ಟೈಮ್ ತುಂಬಾ ಇದೆ. 13-10 Kokatnur ಪರವಾಗಿ.
Last 5 minutes only. Both captains, last 5 minutes only. Remaining 5 minutes. ತಂಡಗಳ ಅಂಕ ಕೊಕಟ್ನೂರ್ 10, ಕೊಕಟ್ನೂರ್ 13, ಹುನಗುಂದ 10. ಉತ್ತಮವಾದಂಥ ರೈಡ್ ಹುನಗುಂದ ತಂಡದ ಆಟಗಾರರಿಂದ. Umpire decision, ಲಾಸ್ಟ್ ಡಿಸಿಷನ್.
ಏ ಪದೇ ಪದೇ ಗಲಾಟೆ ಮಾಡಬೇಡ ಬಲ್ಲು, ಸಮಾಧಾನ ಇರ್ಲಿ. ಏನ್ ಗಲಾಟೆ ಮಾಡಿ ಏನಾಗುತ್ತೈತಿ? ಹಾ, ನೀವು ತಗೊಳ್ರಿ, ನೀವು ಕೇಳ್ರಿ. ನಿಮ್ ಟೈಮ್ ಸ್ಪೀಡ್ ಬರ್ಬೇಕಲ್ಲಿ, ನಿಲ್ಕೋಬೇಕಲ್ಲಿ, ನಿಂತ್ಕೋಬೇಕಲ್ಲಿ.
ಆಟಗಾರರು ದಯವಿಟ್ಟು ವಾದ ಮಾಡಿ.
ಕೊನೆಯ 4 ನಿಮಿಷದ ಪಂದ್ಯ 15-14 ಹುನಗುಂದ ಪರವಾಗಿ. 1 ಅಂಕದ ಮುನ್ನಡೆಯಲ್ಲಿ ಹುನಗುಂದ ತಂಡ.
ಉತ್ತಮವಾದ ರೈಡಿಂಗ್ ಕೊಕಟ್ನೂರ್ ತಂಡದ ಜೆರ್ಸಿ ನಂಬರ್ 5 ಆಟಗಾರನಿಂದ.
ಒಂದು ಅಂಕ ಮುನ್ನಡೆಯಲ್ಲಿ ಹುನಗುಂದ ತಂಡ. ಜೆರ್ಸಿ ನಂಬರ್ 7 ಉತ್ತಮವಾದಂಥ ರೈಡರ್ ಹುನಗುಂದ ತಂಡದ ಆಟಗಾರ. ನೋಡೋಣ ಏನಾಗುತ್ತೆ ಅಂತ. Last 3 minutes. Both captains remaining only 3 minutes.
ಶಬಾಷ್ ಭಯ, ಶಬಾಷ್ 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 ಶಬಾಷ್.
ಒಳ್ಳೆ ಹಿಡಿತ.
ಒಳ್ಳೆ ಹಿಡಿತ. ಹುನಗುಂದ ತಂಡದ ಅಂಕ 16, 14, 2 ಅಂಕ ಮುನ್ನಡೆಯಲ್ಲಿ ಹುನಗುಂದ ತಂಡ. ಉತ್ತಮವಾದಂತಹ ಆಟ ಆಡ್ತಾ ಇದ್ದಾರೆ ಹುನಗುಂದ ತಂಡದವರು. ಉತ್ತಮವಾದಂತಹ ರೈಡಿಂಗ್ನಲ್ಲಿ ಜೆರ್ಸಿ ನಂಬರ್ 10 SVM Hungund ತಂಡದ ಆಟಗಾರ. ಯಾರಿಗೆ ಆಗುತ್ತೆ ಅಂತ ನೋಡೋಣ. ಅತಿ ರೋಮಾಂಚನಕಾರಿಯಾದಂತಹ ಪಂದ್ಯ ಹುನಗುಂದ ಹಾಗೂ ಕೊಕಟ್ನೂರು ತಂಡದ ಆಟಗಾರರಿಂದ. ಈಗ ರೈಡಿಂಗ್ ನಲ್ಲಿ ಜೆರ್ಸಿ ನಂಬರ್ 4 ಕೊಕಟ್ನೂರು ತಂಡದ ಆಟಗಾರ. ನೋಡೋಣ, ಖಾಲಿ ರೈಡ್ ಮುನ್ನಡೆಯಲ್ಲಿ.
ಮತ್ತೆ ವಿನೋದ್ ಅವರಿಂದ ದಾಳಿ. ಕೊನೆಯ 2 ನಿಮಿಷದ ಪಂದ್ಯ, 2 ಅಂಕದ ಮುನ್ನಡೆಯಲ್ಲಿ. Third raid, do or die.
Jersey number 7 ಉತ್ತಮವಾದಂತಹ ರೈಡಿಂಗ್.
ಶಬಾಷ್ ಭಯ, ಶಬಾಷ್ ಶಬಾಷ್.
ಸಮಾಧಾನ.
ಬೈ ಆಡು, ಇನ್ನೊಂದು ಬೈ ಆಡು.
ಉತ್ತಮವಾದಂತಹ ಆಟ ಹುನಗುಂದ ತಂಡದ ಆಟಗಾರರಿಂದ. ಉತ್ತಮ ರೈಡರ್.